ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮೊದಲಿಗೆ ಸೂರ್ಯ ಸ್ಟೇಷನಲ್ಲಿ ಒಳಗಡೆ ಹೋಗಿ ಸರ್ನ ನೋಡಬೇಕು ಅಂತ ಕೇಳಿದಾಗ ಅಲ್ಲಿ ಕಾನ್ಸ್ಟೇಬಲ್ ಸರ್ ಬೇರೆ ಕೇಸಲ್ಲಿದ್ದಾರೆ, ವೆಯ್ಟ್ ಮಾಡು ಅಂತಾರೆ. ಛಾಯಾ ಲಾಯರ್ ಬಂದು ದುಡ್ಡು ಕೊಡೋಕೆ ಟೈಮ್ ಕೊಡಬೇಕು ಅಂದಾಗ ಛಾಯಾ ಏನು ಸರ್ ಇದು ಅಂದಾಗ ಮನೋಜ್ ಅದು ನನ್ನ ಅಪ್ಪನ ದುಡ್ಡು ಅಂತಾನೆ. ಪೊಲೀಸರು ಮನೋಜ್ ಮತ್ತು ರೋಹಿಣಿಗೆ ದುಡ್ಡು ಬಂದಿದೆ ಅಂತ ಸೈನ್ ಮಾಡಿ ಅಂತಾರೆ. ಸೈನ್ ಮಾಡಿ 30 ಲಕ್ಷ ಬಂದಿದೆ ಅಂತ ಖುಷಿ ಪಡ್ತಾಳೆ ರೋಹಿಣಿ. ಛಾಯಾ ಪರವಾಗಿ ಯಾರೂ ಇಲ್ಲ ಸೈನ್ ಮಾಡೋಕ್ಕೆ ಅಂದಾಗ ಅಲ್ಲೇ ಇದ್ದ ಸೂರ್ಯನ ಹತ್ತಿರ ಸಾಕ್ಷಿ ಸೈನ್ ಮಾಡಿಸ್ಕೊಳ್ತಾರೆ. ಸೂರ್ಯ ನಾನಾ ಅಂದಾಗ ಛಾಯಾ ಪ್ಲೀಸ್ ನನಗೆ ಯಾರೂ ಇಲ್ಲ, ಪ್ಲೀಸ್ ಸೈನ್ ಮಾಡಿ, ನಾನು ವಾಪಸ್ ಕೆನಡಾಗೆ ಹೋಗಬೇಕು ಅಂದಾಗ ಸೂರ್ಯ ಸರಿ ಮೇಡಮ್ ಅಂತ ಸೈನ್ ಹಾಕ್ತಾನೆ. ಸರಿ ಸೂರ್ಯ ಇವರನ್ನು ಕಳಿಸಿ ನಿನ್ನ ಕರಿತೀನಿ ಅಂತ ಪೊಲೀಸ್ ಹೇಳ್ತಾರೆ. ಸೂರ್ಯನಿಗೆ ಛಾಯಾ thanks ಸೂರ್ಯ ಅಂತಾಳೆ. ಪೊಲೀಸರು ಕೇಸ್ ಕ್ಲೋಸ್ ಆಗಿದೆ, ನೀವು ಎಲ್ಲಿಗಾದರೂ ಹೋಗಿ ಅಂತಾರೆ. ಛಾಯಾ ನಿಮಗೆ ಈ ದುಡ್ಡಿಂದ ನಿಮಗೆ ಒಳ್ಳೆಯದಾಗಲ್ಲ ಅಂತ ಬೈತಾಳೆ. ಟ್ರಾಫಿಕ್ ಪೊಲೀಸರು ಬಂದಾಗ ಸೂರ್ಯ ಮತ್ತು ಮೀನಾ ಹೋಗಿ ಮಾತಾಡಿ 500 ರೂಪಾಯಿ ದುಡ್ಡು ಕಟ್ಟಿ ದಂಡ ಕಟ್ಟಿ ಗಾಡಿ ತೊಗೊಂಡು ಹೋಗ್ತಾರೆ. ಮೀನಾಗೆ ತುಂಬ ಖುಷಿಯಾಗುತ್ತೆ. ಸೂರ್ಯ ಕಾರಲ್ಲಿ, ಮೀನಾ ಬೈಕಲ್ಲಿ ಹೋಗ್ತಾರೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಹೋಟ್ಲಲ್ಲಿ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಮನೋಜ್ ಈ ದುಡ್ಡನ್ನು ಸೂರ್ಯನಿಗೆ ಕೊಡೋಣ ಅಂದಾಗ ರೋಹಿಣಿ ಯಾಕೆ ಕೊಡ್ತೀರಾ, ಬೇಡ ಅಂತಾಳೆ. ಅದನ್ನು ಮಾವ ಪಾಲ್ ಮಾಡಿದ್ರು ಅದರಲ್ಲಿ ನಿಮಗೆ 10 ಲಕ್ಷ ಸಿಗೋದು ಅಷ್ಟೇ ಅಂತಾಳೆ. ನೀವು ಈ ದುಡ್ಡಲ್ಲಿ ಕೆನಡಾಗೆ ಹೋಗಿ ಅಂತಾಳೆ. ಮತ್ತು ಸೂರ್ಯನಿಗೆ ಏನು ಹೇಳೋದು ಅಂದಾಗ ಇಷ್ಟು ದಿನ ಏನು ಹೇಳ್ತಿದ್ವೋ ಅದನ್ನೇ ಹೇಳೋಣ ಅಂತಾಳೆ. ಅವರಿಬ್ಬರು ಕೆನಡಾ ಕೆಲಸಕ್ಕೆ ಏಜೆನ್ಸಿಗೆ ಬಂದು ದುಡ್ಡು ಕೊಡ್ತೀವಿ ಅಂದಾಗ ಅವರು ನೀವು ತುಂಬ ಲೇಟಾಗಿ ಬಂದ್ರಿ, ಅದಕ್ಕೆ ಬೇರೆಯವರು ಹೋದರು ಅಂತಾರೆ. ಮನೋಜ್ ಬೇಜಾರು ಮಾಡ್ಕೋತಾನೆ. ರೋಹಿಣಿ ಸಮಾಧಾನ ಮಾಡ್ತಾಳೆ. ದುಡ್ಡಿದೆಯಲ್ವಾ, ಬಿಸ್ನೆಸ್ ಮಾಡಿ ಅಂದಾಗ ಮನೆಯವರಿಗೆಲ್ಲ ಯಾರು ದುಡ್ಡು ಕೊಟ್ಟಿದ್ದು ಅಂದಾಗ ಅಂತ ಹೇಳಿದಾಗ ನನ್ನ ಅಪ್ಪ ಕೊಟ್ಟಿದ್ದು ಅಂತ ಹೇಳೋಣ ಅಂತ ಮನೆಗೆ ಹೋಗ್ತಾರೆ. ಮನೆಗೆ ಬಂದು ಎಲ್ರಿಗೂ ರೋಹಿಣಿ 15 ಲಕ್ಷ ಕಳಿಸಿದ್ದಾರೆ ಅಂದಾಗ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ಆಗ ರಂಗನಾಥ್ ನಿಮ್ಮ ತಂದೆ ಜೈಲಲ್ಲಿ ಇದ್ದಾರೆ ಅಲ್ವಾ ಅಂದಾಗ ಮೊದಲೇ ಎತ್ತಿ ಇಟ್ಟಿದ್ರಂತೆ ಅಂತಾಳೆ. ಸೂರ್ಯ ನಿಮ್ಮ ಅಪ್ಪನಿಗೆ ಮೊದಲೇ ಗೊತ್ತಿತ್ತಾ ಜೈಲಿಗೆ ಹೋಗ್ತೀನಿ ಅಂತ ಅಂದಾಗ ಶ್ರುತಿ ಕೂಡ ಒಳ್ಳೆ ಪಾಯಿಂಟ್ ಅಂತಾಳೆ. ಆಗ ರೋಹಿಣಿ ನನಗೆ ಅಪ್ಪ ದುಡ್ಡು ಕಳಿಸಿದ್ದಾರೆ, ನಿಮಗೇನು ವಿವಾದ ಅಂತಾಳೆ. ಆಗ ಮನೋಜ್ ದುಡ್ಡು ಬಂದಿದೆ ಅಷ್ಟು ಸಾಕು ಅಂತಾನೆ. ಆಗಲ್ಲ ಮನೋಜ್ ಹೇಗೆ ಕಳಿಸಿದ್ದಾರೆ ಅಂತಾನೆ ರವಿ. ರೋಹಿಣಿ ರವಿಯವರೇ ನೀವೇನು ಸೂರ್ಯನ ಥರ ಪ್ರಶ್ನೆ ಕೇಳ್ತಿದ್ದೀರಾ, ನನ್ನ ತಂದೆ ಮಾವನ ಕೈಲಿ ಕೊಟ್ಟು ಕಳಿಸಿದ್ದಾರೆ ಅಂದಾಗ ಸೂರ್ಯ ಅವತ್ತು ನಿನ್ನ ಮಾವ ಏನೂ ಹೇಳಿಲ್ಲ ಅಂದಾಗ ಹೇಳಬೇಕು ಅನ್ನೋದೇನಿದೆ, ಅವತ್ತಿನ ಪರಿಸ್ಥಿತಿ ಆಗಿತ್ತು, ಅದಕ್ಕೆ ಅವತ್ತು ನನ್ನ ಮಾವ ಬಾಗಿಲೆಲ್ಲ ಕ್ಲೋಸ್ ಮಾಡಿಸಿ ಫೋನೆಲ್ಲ ಮುಚ್ಚಿಟ್ಟಿದ್ರು, ಇಲ್ಲಿಗೂ ಪೊಲೀಸ್ ಬರ್ತಾರೆ ಅಂತ. ಈಗ ನಂಬಿಕೆ ಬಂದಿದೆ, ಅದಕ್ಕೆ ಕೊಟ್ಟಿದ್ದಾರೆ ಅಂತ ಅಂದಾಗ, ಹೌದಮ್ಮ ತಲೆ ಮೇಲೆ ಹೊಡೆದಂಗೆ ಹೇಳ್ದೆ, ನೀನ್ಯಾಕೆ ಇವನ ಮಾತಿಗೆ ತಲೆ ಕೆಡಿಸ್ಕೊಳ್ತೀಯ ಬಂಗಾರಿ ಅಂತಾಳೆ. ಮನೋಜ್ ಸ್ವಂತ ಬ್ರದರ್ ಬೆಳೀತಾನೆ ಅಂದರೆ ಇವನಿಗೆ ಹೊಟ್ಟೆ ಉರಿ ಅಂತಾನೆ. ಶಾಂತಿ, ಅಯ್ಯೋ ಬಿಡೋ, ಅವನ ಮಾವನ ಮನೆಯಿಂದ ಏನೂ ಬರಲ್ಲ ಅಲ್ವಾ, ಅದಕ್ಕೆ ಅವನಿಗೆ ಹೊಟ್ಟೆ ಉರಿ, ನೀನು ಸುಮ್ಮನಿರು ಅಂತಾಳೆ. ನಮ್ಮ ರೋಹಿಣಿ ವ್ರತ ಮಾಡಿದ್ದಕ್ಕೆ ದುಡ್ಡು ಬಂತು ಅಂದಾಗ ಸೂರ್ಯ, ಹಾಗಿದ್ದರೆ ನೀನು ಅವರ ಅಪ್ಪ ಜೈಲಿಂದ ಹೊರಗೆ ಬರಲಿ ಅಂತ ಅಲ್ವಾ ವ್ರತ ಮಾಡಿಸಿದ್ದು, ದುಡ್ಡು ಬರಲಿ ಅಂತಾನ ಅಂದಾಗ ನೀನು ಸುಮ್ಮನೆ ಇರು ಅಂತಾಳೆ. ಸೂರ್ಯ, ಹೋಗಲಿ ಹೋಗಲಿ ಬಿಡಿ, ನೀವು ವ್ರತ ಮಾಡಿದ್ದಕ್ಕೆ ಅಪ್ಪನ ದುಡ್ಡು ಅಪ್ಪನ ಕೈ ಸೇರ್ತಾ ಇದೆ ಅಂದಾಗ ಮನೋಜ್, ಏ ಸೂರ್ಯ ಯಾವ ಅಪ್ಪನ ದುಡ್ಡು ಅಂತಾನೆ. ಆಗ ನಮ್ಮ ಅಪ್ಪನ ದುಡ್ಡು. ಮನೋಜ್ ಮತ್ತು ರೋಹಿಣಿ ಶಾಕ್ ಆಗ್ತಾರೆ. ಮೊದಲು 15 ಲಕ್ಷ ಕೊಡು, ಆಮೇಲೆ ಮಿಕ್ಕಿದ್ದು ಆಮೇಲೆ ಕೊಡು ಅಂತಾನೆ. ಆಗ ಮನೋಜ್ ಮತ್ತೆ ನನಗೆ ಅಂದಾಗ ಶಾಂತಿ, ನಿನಗೆ ಸಮಾಧಾನ ಇಲ್ಲವೇನೋ, ನಿನಗೆ ಅಣ್ಣ ತಮ್ಮ ಚೆನ್ನಾಗಿದ್ದಾರೆ ಅಂದರೆ ನಿನಗೆ ಆಗಲ್ಲ ಅಂತ ಹೇಳಿ, ಅಮ್ಮ ಮೀನಾ ಆದಿಶಕ್ತಿ ಜಗನ್ಮಾತೆ ನೀನು, ಈ ಎಲ್ಲದಕ್ಕೂ ಸೂತ್ರಧಾರಿ ನೀನು ಅಂತಾಳೆ. ಆಗ ಮೀನಾ ರೀ ಸುಮ್ಮನಿರಿ ಅಂದಾಗ ನಾನು ಬಿಡಲ್ಲ ಅಂದಾಗ ಶಾಂತಿ, ಅಯ್ಯೋ ಮಳ್ಳಿ ಅಂತಾಳೆ. ನಾನು ಏನು ಮಾಡಿದೆ ಅತ್ತೆ, ಅವರು ಅವರ ಅಣ್ಣನ ಹತ್ರ ದುಡ್ಡು ಕೇಳಿದರೆ ನಾನೇನು ಮಾಡಲಿ ಅಂತಾಳೆ. ಮತ್ತೆ ಅದರಲ್ಲಿ ಏನು ತಪ್ಪಿದೆ, ಬಡವನ ಹತ್ತಿರ ದುಡ್ಡು ಕಿತ್ಕೊಳ್ಳೋನು ಭಗವಂತನಿಗೆ ಬಡ್ಡಿ ಕಟ್ಟಲೇಬೇಕು ಅಂದಾಗ ಸೂರ್ಯ ಸೂಪರಾಗಿ ಹೇಳ್ದೆ, ಅಪ್ಪನ ದುಡ್ಡು ಈಸ್ಕೊ ಅಂದಾಗ ರಂಗನಾಥ್ ಬೇಡ, ಆ ದುಡ್ಡು ಆ ಹುಡುಗಿ ಎತ್ಕೊಂಡು ಹೋಗಿರೋ ದುಡ್ಡಾಗಿದ್ದರೆ ನಾನು ಈಸ್ಕೊಳ್ತಾ ಇದ್ದೆ, ಆದರೆ ರೋಹಿಣಿ ಅಪ್ಪನ ದುಡ್ಡು ನನಗೆ ಬೇಡ ಅಂತಾನೆ. ಆಗ ಮನೋಜ್, ಈ ದುಡ್ಡಿಂದ ಬಿಸ್ನೆಸ್ ಮಾಡಿ ನಿಮ್ಮ ದುಡ್ಡನ್ನು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ, ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. Thank you. ಈ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.